ಕಜ್ಜಾಯ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಬಟ್ ಮಾಡೋದು ಕಷ್ಟ ಅಂತ ಹೇಳಿ ಸುಮಾರು ಜನ ಇದನ್ನು ಟ್ರೈ ಕೂಡ ಮಾಡೋದಿಲ್ಲ. ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ಒಂದು ಸತಿ ಟ್ರೈ ಮಾಡಿ. ನಮ್ಮ ಸಾಂಪ್ರದಾಯಿಕ ಶೈಲಿಯಲ್ಲೇ ಕಜ್ಜಾಯ ಯಾವ ಥರ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಗಂಟೆಗಟ್ಟಲೆ ಅಕ್ಕಿ ನೆನೆಸೋ ಅವಶ್ಯಕತೆ ಇಲ್ಲ, ಬಟ್ ಅದೇ ಟೇಸ್ಟಲ್ಲಿ ಯಾವ ಥರ ಕಜ್ಜಾಯ ಮಾಡ್ಬೋದು ಅಂತ ನೋಡೋಣ. ನಾನೀಗ ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನು ಎಲ್ಲನೂ ಇದೇ ಕಪ್ ಮೆಷರ್ಮೆಂಟಲ್ಲೇ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಅಕ್ಕಿ ಹಿಟ್ಟು, ಇದು ಮಿಲ್ ಮಾಡಿಸಿರೋದಾದರೂ ಪರವಾಗಿಲ್ಲ, ಅಂಗಡಿಯಿಂದ ತಂದಿದ್ದಾದರೂ ಪರವಾಗಿಲ್ಲ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ನೀವು ಒಂದು ಗ್ಲಾಸಷ್ಟು ನೀರನ್ನ ತೊಗೊಂಡಿದ್ದೀನಿ. ನಾನೀಗ ಸ್ವಲ್ಪ ಸ್ವಲ್ಪನೇ ಚುಮುಕ್ಸ್ತಾ ನಾನಿದು ಅಕ್ಕಿ ಹಿಟ್ಟಿಗೆ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಯಾವ ಹಂತ ತನಕ ನಾವು ನೀರು ಹಾಕೋಬೇಕು ಅಂದರೆ, ಕೈಗೆ ಮುಷ್ಟಿಗೆ ಹಿಡಿದ್ರೆ ಅದು ಉಂಡೆ ಆಕಾರದಲ್ಲಿ ಬರಬೇಕು. ಅಲ್ಲಿ ತನಕನೂ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕಜ್ಜಾಯ ಮಾಡಬೇಕಾದ್ರೆ ಎಲ್ಲ ಪ್ರಾಸೆಸ್ಸು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವೇನಾದರೂ ಮಿಲ್ ಮಾಡಿಸಿಲ್ಲ ಅಥವಾ ಅಕ್ಕಿ ನೆನೆಸಿಲ್ಲ ಅಂತಂದರೆ ಈ ಪ್ರೊಸೀಜರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ, ಈ ಥರ ಮುಷ್ಟಿಗೆ ಹಿಡಿದ್ರೆ ಈ ಥರ ಉಂಡೆ ಆಕಾರದಲ್ಲಿ ಬರಬೇಕು. ಅಲ್ಲಿ ತನಕನೂ ನಾವು ಸ್ವಲ್ಪ ನೀರು ಹಾಕ್ಕೊಂಡು ಈ ಹಂತ ತನಕನೂ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ನಾನು ಬ್ಯಾಚ್ ವೈಸಲ್ಲಿ ಎಲ್ಲ ಜರಡಿ ಇಟ್ಕೋತಾ ಇದ್ದೀನಿ. ಸ್ವಲ್ಪನೂ ಗಂಟಿಲ್ದಂಗೆ ಬ್ಯಾಚ್ ವೈಸಲ್ಲಿ ನಾನು ಎಲ್ಲನೂ ಕೂಡ ಜರಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಗಂಟು ಇರಬಾರ್ದು, ನೈಸಾಗಿ ಪೌಡ್ರ್ ಆಗಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಜರಡಿ ಮಾಡ್ಕೋತಾ ಇದ್ದೀನಿ. ಈಗ ಜರಡಿ ಎಲ್ಲ ಆದ ನಂತರ ಈ ಥರ ನೈಸ್ ಪೌಡ್ರು ಇದ್ದರೆ ರೆಡಿ ಆಗುತ್ತೆ. ಇದು ನಾವು ಗಂಟೆಗಟ್ಟಲೆ ಅಕ್ಕಿ ನೆನೆಸಿ ನಾವು ಮಿಲ್ ಮಾಡಿಸ್ತೀವಲ್ಲ, ಅದೇ ಥರ ಇರುತ್ತೆ ನೋಡಿ. ಇಷ್ಟು ನೈಸಾಗಿದ್ದರೆ ಸಾಕಾಗುತ್ತೆ. ನಾನು ಇದನ್ನು ಸೈಡ್ ಮಾಡ್ಕೊಂಡು ಇದು ಬಿಸಿ ಆರೋದಕ್ಕೆ ಬಿಡಬಾರ್ದು. ನಾವೇನು ಜರಡಿ ಎಲ್ಲ ಇಟ್ಕೊಂಡಿದ್ವಿ ಆ ಮಾಯಿಸ್ಟ್ ಹಂಗೆ ಇರಬೇಕು. ಹಾಗಾಗಿ ನಾನು ಇದೆಲ್ಲ ಸೈಡ್ ಮಾಡಿಕೊಂಡು ಒಂದು ಸ್ವಲ್ಪ ಬಿಸಿ ಆರದೇ ಇರೋ ಥರ ನಾನು ಇದನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಈ ಟೈಮಲ್ಲಿ ನಾವು ಪಾಕನ ರೆಡಿ ಮಾಡ್ಕೋಬೋದು. ನೆನಪಿರಲಿ, ಇದು ಗಾಳಿ ಆಡೋದಕ್ಕೆಲ್ಲ ಬಿಡಬೇಡಿ, ಕಜ್ಜಾಯ ಪರ್ಫೆಕ್ಟಾಗಿ ಬರೋದಿಲ್ಲ. ಇದಿಷ್ಟನ್ನು ಕೂಡ ಗಟ್ಟಿಯಾಗಿ ಟೈಟಾಗಿ ಮುಚ್ಚಿಬಿಟ್ಟು ನಾನೊಂದು ತಟ್ಟೆಯಲ್ಲಿ ಮುಚ್ಚಿ ಇಡ್ತಾ ಇದ್ದೀನಿ. ನಾವು ಸ್ವಲ್ಪ ಟೈಟಾಗಿ ಇದು ಪ್ರೆಸ್ ಮಾಡಿ ಇಡಬೇಕಾಗತ್ತೆ, ಆಗ ಮಾತ್ರನೇ ಇದು ಗಾಳಿಯಲ್ಲಿ ಆರೋದಕ್ಕೆ ಬಿಡಲ್ಲ. ಇದಿಷ್ಟು ಟೈಟಾಗಿ ಮುಚ್ಚಿಬಿಟ್ಟು ನಾವು ಇವಾಗ ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ನಾನು ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ನಾವು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಕಪ್ ಬೆಲ್ಲಕ್ಕೆ ಕಾಲು ಕಪ್ ಆಗೋಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಯಾರಾದರೂ ಒಂದು ಕೆ ಜಿಯಷ್ಟು ನೀವು ಮಾಡಬೇಕು ಅನ್ನೋದಾದರೆ ಒಂದು ಕೆ ಜಿ ಆಗೋಷ್ಟು ಅಕ್ಕಿ ಹಿಟ್ಟಿಗೆ ಒಂದು ಕೆ ಜಿ ಆಗೋಷ್ಟು ನೀವು ಬೆಲ್ಲನ ಸೇರಿಸ್ಕೋಬೇಕಾಗತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಏನಾದರೂ ಇದರಲ್ಲಿ ಕಸ ಕಡ್ಡಿ ಏನಾದರೂ ಇತ್ತು ಅಂತಂದರೆ ನೀವು ಶೋಧಿಸ್ಕೋಬೋದು. ಇದು ಚೆನ್ನಾಗಿತ್ತು, ಹಾಗಾಗಿ ನಾನು ಶೋಧಿಸ್ಕೊಂಡಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ರೆ ಪಾಕ ಮಾಡಬೇಕಾದ್ರೇ ಮುಂಚೆನೇ ಒಂದು ತಟ್ಟೆಲಿ ನೀರನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಕುದಿಯೋಂಥ ಟೈಮಲ್ಲಿ ಸ್ಟಾರ್ಟಿಂಗಿಂದನೇ ನೀವು ಚೆಕ್ ಮಾಡ್ಕೋತಾ ಬನ್ನಿ. ಇದೆಲ್ಲನೂ ಉಂಡೆ ಶೇಪಲ್ಲಿ ಬರ್ತಾಯಿಲ್ಲ, ಹಾಗಾಗಿ ಇದಿನ್ನೂ ಪರ್ಫೆಕ್ಟಾಗಿ ಆಗಿಲ್ಲ. ಈಗ ಇನ್ನೊಂದೆರಡು ನಿಮಿಷ ಚೆನ್ನಾಗಿ ಕುದಿಸಿದ ನಂತರ ನೋಡಿ, ಈಗ ಪಾಕ ಹಾಕಿದ ತಕ್ಷಣ ಈ ಥರ ಜೆಲ್ಲಿ ಫಾರ್ಮಲ್ಲಿ ಬರಬೇಕು. ಈ ಹಂತದಲ್ಲೇ ನಾವು ಸ್ಟಾಪ್ ಮಾಡಬೇಕಾಗತ್ತೆ. ಇಲ್ಲ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ತೀವಿ ಅನ್ನೋದಾದರೆ ಕಜ್ಜಾಯ ತುಂಬ ಗಟ್ಟಿಯಾಗಿ ಬರುತ್ತೆ, ಅಷ್ಟು ಟೇಸ್ಟಿಯಾಗಿರಲ್ಲ. ಯಾಕಂದರೆ ಈಗ ಈ ಹಂತದಲ್ಲೇ ನಾವು ಗಸಗಸೆ, ಎಳ್ಳು ಮತ್ತು ಏಲಕ್ಕಿ ಎಲ್ಲ ಹಾಕಿ ಇನ್ನೊಂದು ಎರಡು ನಿಮಿಷ ಕುದಿಸೋದ್ರಿಂದ ಅದು ಪರ್ಫೆಕ್ಟಾಗಿ ಕಜ್ಜಾಯ ರೆಡಿ ಆಗುತ್ತೆ. ಸ್ವಲ್ಪ ಜೆಲ್ಲಿ ಫಾರ್ಮ್ಗೆ ಅದು ಕೈಗೆ ಸಿಗ್ತಾ ಇದೆ ಅನ್ನೋ ಟೈಮಲ್ಲೇ ನೀವು ಎಳ್ಳು, ಗಸಗಸೆ ಮತ್ತು ಏಲಕ್ಕಿನ ಹಾಕಿ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಪಾಕ ಮಾಡ್ಕೋಬೇಕಾದ್ರೆ ಸ್ಟಾರ್ಟಿಂಗ್ ಮಾತ್ರ ಹೈ ಫ್ಲೇಮಲ್ಲಿರಲಿ, ಮತ್ತು ಒಂದು ಐದು ನಿಮಿಷ ಕುದಿಯೋಂಥ ಟೈಮಲ್ಲಿ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಪಾಕ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲೆಲ್ಲ ಇಟ್ಟು ಪಾಕ ಮಾಡೋದಕ್ಕಾಗಲ್ಲ. ಸೊ ಈಗ ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವೇನು ಅಕ್ಕಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ಸ್ವಲ್ಪ ಸ್ವಲ್ಪನೇ ಬ್ಯಾಚ್ ವೈಸಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಬೇರೆಯವ್ರ ಸಪೋರ್ಟ್ ಏನು ಬೇಕಾಗಲ್ಲ, ನಾವೇನೇ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಕೂಡ ಗಂಟಾಗಲ್ಲ. ಗಂಟಾಗಲ್ಲ ಅಂತ ಹೇಳಿ ಒಂದೇ ಸತಿ ಎಲ್ಲನೂ ಕೂಡ ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಬರಬೇಕಾಗತ್ತೆ ಗಂಟಿಲ್ದಂಗೆ. ಇದೆಲ್ಲೂ ಕೂಡ ತಳನೂ ಕೂಡ ಅಂಟೋದಿಲ್ಲ. ನೀವು ಆರಾಮಾಗಿ ಎರಡರಿಂದ ಮೂರು ಸತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಗಂಟಿಲ್ದಂಗೆ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಪ್ಪ ಯಾರಿಗಾದ್ರೂ ಇಷ್ಟ ಇದ್ದರೆ ಆಪ್ಷನಲ್, ಅದು ಕಂಪ್ಲೀಟ್ಲಿ ಆಪ್ಷನಲ್, ನಾನೇನು ಯೂಸ್ ಮಾಡಿಲ್ಲ. ಇಷ್ಟ ಇದ್ದವರು ಸ್ವಲ್ಪ ಗಮಕ್ಕೋಸ್ಕರ ನೀವು ಒಂದೆರಡು ಸ್ಪೂನ್ ತುಪ್ಪ ಈ ಹಂತದಲ್ಲಿ ಹಾಕ್ಕೊಂಡು ಇದೊಂದು ಐದು ನಿಮಿಷ ಗಟ್ಟಿ ಆಗುತ್ತೆ, ಅಲ್ಲಿ ತನಕನೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನೀಗ ಲಾಸ್ಟ್ ಬ್ಯಾಚ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಣ್ಣ ಸಣ್ಣ ಟಿಪ್ಸ್ ಎಲ್ಲ ಫಾಲೋ ಮಾಡೋದಾದರೆ ಯಾರು ಬೇಕಾದರೂ ಕಜ್ಜಾಯ ಮಾಡ್ಕೋಬೋದು. ಯಾರಾದರೂ ಬಿಗಿನರ್ಸ್ ಇದ್ದರೆ ಒಂದು ಚಿಕ್ಕ ಕಪ್ಪಲ್ಲಿ ಕಜ್ಜಾಯ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬಂದರೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಬೋದು. ಈಗ ನಾನೊಂದು ಎರಡು ನಿಮಿಷ ಬಿಟ್ಟ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಕೈಗೆ ಎಲ್ಲೂ ಕೂಡ ಅಂಟುತ್ತಾ ಇಲ್ಲ. ಬಿಸಿ ಇದ್ದಾಗಲೇ ಕಜ್ಜಾಯನ ತಟ್ಕೋಬಾರ್ದು, ಸ್ವಲ್ಪ ಆರೋದಕ್ಕೆ ಬಿಡಿ. ಟೈಮ್ ಇತ್ತು ಅಂತಂದರೆ ನೀವು ನೈಟ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ತಟ್ಕೋಬೋದು, ಇಲ್ಲ ಬೆಳಗ್ಗೆ ಮಾಡಿ ನೈಟ್ನ ಕಜ್ಜಾಯ ಮಾಡ್ಕೋಬೋದು. ಇಲ್ಲ ಟೈಮ್ ಇಲ್ಲ ಅಂತಂದರೆ ಇದು ಆರೋ ತನಕ ಒಂದು ಅರ್ಧ ಗಂಟೆ ಒನ್ ಅವರ್ ಆರೋ ತನಕ ಬಿಟ್ಟು ನೀವು ಕಜ್ಜಾಯನ ಮಾಡ್ಕೋಬೋದು. ದೊಡ್ಡದು ಚಿಕ್ಕದು ಯಾವುದಾದ್ರೂ ಮಾಡ್ಕೋಬೋದು. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು. ಸ್ವಲ್ಪ ಮೀಡಿಯಮಾಗೇ ಇರಲಿ, ಜಾಸ್ತಿ ತೆಳುವ ಕೂಡ ತಟ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟ ಇದ್ದರೆ ಮೇಲೆ ಎಳ್ಳನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಎಣ್ಣೆ ಕಾದಿರಬೇಕು. ಜಾಸ್ತಿ ಎಣ್ಣೆ ಕಾಯಿಸೋದ್ರಿಂದ ಬೇಗ ಕಪ್ಪಾಗಿಬಿಡುತ್ತೆ, ಒಳಗಡೆ ಎಲ್ಲ ಬೆಂದಿರೋಲ್ಲ. ಹಾಗಾಗಿ ನೋಡಿಕೊಂಡು ಮೀಡಿಯಮಾಗೆ ಎಣ್ಣೆ ಕಾಯಿಸ್ಕೊಂಡು ಒಂದೊಂದೇ ಕಜ್ಜಾಯನ ನೀವು ಹಾಕ್ಕೋಬೋದು. ನಾನೀಗ ಕಜ್ಜಾಯನ ಹಾಕ್ಕೊಂಡು ಅದು ಸ್ವಲ್ಪ ಮೇಲೆ ತೇಲಿ ಬರೋ ತನಕನೂ ಇದನ್ನು ಫ್ಲಿಪ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾವು ಎರಡೂ ಸೈಡು ಚೆನ್ನಾಗಿ ಫ್ಲಿಪ್ ಮಾಡಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಸೈಡಲ್ಲಿ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಇದ್ದಂಗೆ ಇದು ಕಜ್ಜಾಯ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಸ್ವಲ್ಪ ತೇಲಿ ಬರೋ ತನಕನೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ, ಇಲ್ಲ ಬೇಗ ಎತ್ತೋದ್ರಿಂದ ಅದು ಪರ್ಫೆಕ್ಟಾಗಿ ಬರೋದಿಲ್ಲ. ಈಗ ಬಬಲ್ಸ್ ಎಲ್ಲ ಕಡಿಮೆ ಆಗಿದ ನಂತರ ನಾನಿಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಅದರಲ್ಲಿರೋ ಎಣ್ಣೆ ಎಲ್ಲ ನಾವು ಸ್ಕ್ವೀಸ್ ಮಾಡಿಕೊಂಡು ಒಂದು ಟಿಶ್ಯೂ ಪೇಪರ್ಗೆ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿರೋ ಕಜ್ಜಾಯ ರೆಡಿಯಾಗುತ್ತೆ. ಈ ದೀಪಾವಳಿ ಹಬ್ಬಕ್ಕೆ ನೀವು ಒಂದ್ಸತಿ ಕಜ್ಜಾಯ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಯಾರಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Thank you.